Hi friends, good morning. ನಾನು ನಿಮ್ಮ Nidhi. Welcome to Nidhi Photography YouTube channel. ಇವತ್ತು ಯಾವುದೇ ಇವೆಂಟ್ ಇಲ್ಲ, ಸೊ ಮನೆಯಲ್ಲೇ ಕೆಲಸ, ಆಲ್ಬಮ್ ಡಿಸೈನಿಂಗ್ ಇದೆ, ಮಾಡಬೇಕು. ಯಾವುದೇ ಇವೆಂಟ್ ಇಲ್ಲ ಅಂದರೆ ಇದೇ ನಮ್ಮ ಡೈಲಿ ರೋಟೀನು. ಟಿಫನ್ ಏನಾದರೂ ಮಾಡೋಣ ಅಂತ ತರಕಾರಿ ತರೋಣ ಅಂತ ಬಂದೆ. ಸೊ ಏನು ಮಾಡೋದು ಅಂತ ಗೆಸ್ ಮಾಡಿದಾಗ ದೋಸೆ ಮಾಡೋಣ ಅನ್ನಿಸ್ತು. ಸೊ ದೋಸೆಗೆ ಕುಂಬಳಕಾಯಿ ತೊಗೊಳ್ಳೋಣ ಅಂತ ಅಂಗಡಿಗೆ ಬಂದೆ. ನಾನು ಫಸ್ಟ್ ಟೈಮ್ ಕುಂಬಳಕಾಯಿ ಪಲ್ಯ ಮಾಡ್ತಾಯಿರೋದು. ಸೊ ಹೇಗೆ ಮಾಡ್ತೀನಿ ಏನು ಅಂತ ಗೊತ್ತಿಲ್ಲ. ಸೊ ಅಲ್ಲಿಂದ ಬಂದು ದೋಸೆ ಹಿಟ್ಟು ತಗೊಳ್ಳೋಣ ಅಂತ ಬಂದೆ. ಸೊ ಇಲ್ಲೇ ಮನೆ ಹತ್ರನೇ ರೆಡಿ ದೋಸೆ ಹಿಟ್ಟು ಸಿಗುತ್ತೆ. ಸೊ ನಾವು ಮನೆಯಲ್ಲಿ ಮಾಡ್ದಂಗೆ ಅಕ್ಕಿ ಎಲ್ಲ ರುಬ್ಕೊಂಡು ಮಾಡೋಕ್ಕಾಗಲ್ವಲ್ಲ. ಸೊ ಅಲ್ಲಿಂದ ಬಂದು ಹಾಲು ತಗೊಂಡು ಮನೆಗೆ ಬಂದು ಹಾಲು ಕಾಯಿಸಿ ಹಾಲು ಕುಡ್ಕೊಂತು ನೆಕ್ಸ್ಟು ತರಕಾರಿ ಹೆಚ್ಚೋಕ್ಕೆ ಶುರು ಮಾಡಿದೆ. ತರಕಾರಿ ಅಂದರೆ ಬೇರೆ ಏನೂ ಅಲ್ಲ, ಬರೀ ಕುಂಬಳಕಾಯಿ ಅಷ್ಟೇ. ಸೊ ನನ್ನ ಕಾನ್ಸೆಪ್ಟ್ ಇರೋದು ಕುಂಬಳಕಾಯಿ ಪಲ್ಯ ಮಾಡಬೇಕಂತ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಹೆಂಗೆ ಟೇಸ್ಟ್ ಬರುತ್ತೆ ಅಂತ ಗೊತ್ತಿಲ್ಲ. ನಾವು ಏನು ಕಲಾವಿದ್ರೇನಲ್ಲ ಅಡುಗೆ ಮಾಡೋದ್ರಲ್ಲಿ, ಯೂಟ್ಯೂಬ್ ಚಾನಲ್ ನೋಡ್ಕೊಂಡೆ ನಾನು ಅಡುಗೆ ಮಾಡೋದು. ಸೊ ಆದರೂ ಚೆನ್ನಾಗಿ ಮಾಡ್ತೀನಿ. ಸೊ ಬೇರೆಯವ್ರು ಯಾರೂ ಮಾಡ್ಕೊಳ್ಳೋಕ್ಕಿಲ್ವಲ್ಲ, ನಾನೇ ಮಾಡ್ಕೊಂಡು ತಿನ್ನಬೇಕು. ಯಾಕಂದರೆ ನನ್ನ ರೂಮಲ್ಲಿ ನಾನು ಒಬ್ಬನೇ ಇರೋದು. ನಮಗೆ ಹೋಟ್ಲ್ ಊಟನೂ ಇಷ್ಟ ಆಗಲ್ಲ. ಸೊ ಮನೇಲಿ ಮಾಡ್ಕೊ ತಿನ್ನೋದೇ ಎಲ್ಲೋ ರೇರು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ನಾವು ಸೀಸನಲ್ಲಿ ಇವೆಂಟಲ್ಲೇ ಇರ್ತೀನಿ. ಹೊರಗಡೆ ತಿಂದು ತಿಂದು ಬೇಜಾರಾಗಿರುತ್ತೆ. ಅದಕ್ಕೆ ಮನೇಲಿ ಏನು ಬರುತ್ತೋ ಅದನ್ನು ನೋಡಿಕೊಂಡು ಯೂಟ್ಯೂಬ್ ಚಾನಲಲ್ಲಿ ನಾನೇ ಮಾಡ್ಕೊಂಡು ತಿನ್ನೋದೆ. ಪಟಾಪಟ ಅಂತ ಪಲ್ಯ ಮುಗಿಸಿ ದೋಸೆ ರೆಡಿ ಮಾಡೋಣ ಅಂತ ಮಾಡಿದೆ. ಸೊ ದೋಸೆನೂ ರೆಡಿ ಮಾಡಿಕೊಂಡು ದಿನನಿತ್ಯ ಕರ್ಮಗಳೆಲ್ಲ ಮುಗಿಸಿ ಫೇಸ್ ವಾಶ್ ಮಾಡಿಕೊಂಡು, ಸೊ ತುಂಬ ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಚಿ. ಯಾಕಂದರೆ ಸಿಸ್ಟಮ್ ಮುಂದೆ ಕೂರ್ತೀವಲ್ಲ, ಕಣ್ಣೆಲ್ಲ ಉರಿ ಬರುತ್ತೆ. ಅದಕ್ಕೆ ತಂಪಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದೆ. ತಿಂಡಿ ಹೆಂಗೋ ರೆಡಿ ಆಯಿತು. ಫಸ್ಟ್ ಟೈಮ್ ಮಾಡಿರೋ ಕುಂಬಳಕಾಯಿ ಪಲ್ಯ, ಬಿಸಿ ಬಿಸಿ ದೋಸೆ. ಸೊ ಮೊಬೈಲ್ ನೋಡ್ಕೊತ ತಿಂಡಿ ತಿಂದು ಮುಗಿಸಿ ಸಿಸ್ಟಮ್ ಮುಂದೆ ಕೂತೆ. ಸೊ ತುಂಬ ದಿನ ಆಗಿತ್ತು ಸಿಸ್ಟಮ್ ಮುಂದೆ ಕೂತು, ಬರೀ ಔಟ್ಡೋರ್ ಇವೆಂಟ್ಗಳೇ ಆಗಿತ್ತು. ಸಿಸ್ಟಮ್ ಮುಂದೆ ಹಂಗೆ ಕೂತ್ಕೊಂಡ್ರೆ ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸೊ ಇನ್ನೊಂದು ಮೊಬೈಲಲ್ಲಿ ಮೂವಿ ಹಾಕ್ಕೊಂಡು ವರ್ಕ್ ಶುರು ಮಾಡಿದೆ. ವರ್ಕ್ ಮಾಡೋಕೆ ಕುಂತ ಮೇಲೆ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ವರ್ಕು ಮುಗೀತು, ಮಧ್ಯಾಹ್ನದ ಊಟದ ಟೈಮು ಆಯಿತು. ಮಧ್ಯಾಹ್ನಕ್ಕೆ ಏನಪ್ಪ ಅಡುಗೆ ಮಾಡೋದು ಅಂತ ಸೊ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡಿದೆ. ತುಂಬ ದಿನ ಆಗಿತ್ತು ಮೊಳಕೆ ಕಾಳು ಸಾಂಬಾರು ತಿಂದು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ ಜನುಮವೇ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಮಧ್ಯಾಹ್ನ ಊಟ ಮುಗಿಸಿ ಮನೆ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ರೆಡಿ ಮಾಡಿದೆ. ಪೂಜೆ ಮುಗಿಸಿ ಮತ್ತೆ ಯಥಾವತ್ ಅದೇ ಕೆಲಸ, ಸಿಸ್ಟಮ್ ಆಲ್ಬಮ್ ಡಿಸೈನಿಂಗು. ಸೊ ಇದು ನಮ್ಮ ಡೈಲಿ ರೋಟೀನು. ಇವೆಂಟ್ಗಳಿಲ್ಲ ಅಂದರೆ ಇದೇ ಕೆಲಸ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.